ತರಿಕೆ ಓನ್ ಬುದ್ಧಿ ಕೆಟ್ಟೋಯ್ತು ರೇ. ಆ ಅಂಗನವಾಡಿ ಕನ್ಕೊಂಡ್ ನೋಡ್ತಾವಿಂದ ಕೆಳಗ್ ಕೂರಕ್ಕಾಯ್ತಲ್ಲ, ಮ್ಯಾ ಕೇಳಕ್ಕಾಯ್ತಲ್ಲ, ಹಂಗಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ಹೆಂಗಾದ್ರೂ ಮಾಡಿ ಕನ್ಕೊಂಡ್ ಒಪ್ಸಿ ಮದುವೆ ಆಗ್ಬಿಡ್ಬೇಕು.
ದಣಿಯರ ದಣಿಯರ
ಥೋ ತರಿಕೆ ಅಲ್ಲಲೇ ಮಗನ, ಒಳ್ಳೆ ದನು ನುಗ್ದಂಗ್ ನುಗ್ತೀಯಲ್ಲ, ನಿನಗೇನ ಬಂದಿರೋದು?
ದಣಿಯರ ಕೋಪ ಮಾಡ್ಕೋಬೇಡಿ ದಣಿಯರ, ನಿಮ್ಗೊಂದ್ ಸಂತೋಷ ಸುದ್ದಿ ಹೇಳೋಣ ಅಂತ ಬಂದೆ.
ಥೋ ತರಿಕೆ ಅಲ್ಲಲೇ ತಿಪ್ಪ, ಅದೇನ್ ಸರಿಯಾಗಿ ಹೇಳು.
ಕೋಪ ಮಾಡ್ಕೋಬೇಡಿ ದಣಿಯರ, ಆ ಕನಕ ನಿಮ್ಮ ಹತ್ರ ಕೆಲಸ ಮಾಡಿಸ್ಕೋಬೇಕು ಅಂತ ನಿಮ್ಮ ಹತ್ರನೇ ಬರ್ತಾವಳೆ, ಅದನ್ನ ಹೇಳೋಣ ಅಂತ ಬಂದೆ.
ತಿಪ್ಪ ತಿಪ್ಪ ಥೋ ತರಿಕೆ, ಕನಕ ನನ್ನ ಹತ್ರ ಕೆಲಸ ಮಾಡಿಸ್ಕೊಳಕ್ ಬರ್ತಿದ್ದಾಳ.
ಯಪ್ಪ,
ಮಾಡ್ತೀನಿ ಮಾಡ್ತೀನಿ, ಚೆನ್ನಾಗಿ ಮಾಡ್ತೀನಿ ಕೆಲ್ಸನ. ಬೇಗ ಬಾ ಕನಕ.
ಅಯ್ಯಪ್ಪ ಹುಸ್ಸರಾಮ. ಅಲ್ಲ, ನಿಮ್ಮನ್ನು ಎಲ್ಲೆಲ್ಲಿ ಅಂತ ಹುಡ್ಕೋದು? ನಿಮ್ಗೆ ಹುಡುಕಿ ಹುಡುಕಿ ನಂದೆಲ್ಲ ಸೋರೋಯ್ತು. ಬೆವರು ಬೆವರು.
ಥೋ ತರಿಕೆ ಅಲ್ಲ ಕಣಮ್ಮಿ ಕನಕ, ಒಂದ್ ಮಾತ್ ನಮ್ ತಿಪ್ಪುನ್ ಕೈಲಿ ಹೇಳಿ ಕಳ್ಸಿದ್ರೆ ಸಂಜೆ ನಾನೇ ನಿಮ್ ಮನೆಗ್ ಬಂದ್ ಮಾಡ್ಬಿಡ್ತಿದ್ನಲ್ಲ, ಅದು ಬಿಟ್ಬಿಟ್ಟು ಹಿಂಗ್ ಸುರ್ಸ್ಕೊಂಡ್ ಬಂದಿದೀಯಲ್ಲ ಬೆವ್ರನ್ನ, ನಿನಗೇನಮ್ಮಿ ಬಂದಿರೋದು?
ಹಾ, ಅಯ್ಯೋ ಕಾಕೈನವ್ರೇ, ಸಂಜೆ ಗಂಟೆ ನನ್ನ ಕೈಲಿ ತಡಿಯಕ್ಕಾಗಕ್ಕಿಲ್ಲ. ಈಗ್ಲೇ ನೀವು ಮಾಡ್ಬೇಕು, ಈಗ್ಲೇ ನಾನು ಮಾಡಿಸ್ಕೊಡಬೇಕು ಅಂತ ಬಂದಿರೋದು. ಬೇಗ ಮಾಡಿ.
ಮಾಡಿಸ್ಕೋ ಕನಕ, ಮಾಡಿಸ್ಕೋ, ಅರ್ಜೆಂಟ್ ಅಂತೀಯ, ಬೇಗ ಮಾಡಿಸ್ಕೋ.
ತಿಪ್ಪ ಥೋ ತರಿಕೆ ಸಾಕ್ ಮಾಡ್ಲೇ ಮಗನ.
ಯಪ್ಪ,
ಕನಕ, ನಾನು ಇಷ್ಟು ವರ್ಷ ಸರ್ವೀಸಲ್ಲಿ ನನ್ನ ಹತ್ರ ಮಾಡಿಸ್ಕೊಳಕ್ ಬಂದಿರೋಳು ಅಂದ್ರೆ ನೀನ್ ಒಬ್ಳೆ ಕಣ.
ಹಾ ಹ್ಮ್ ಹ್ಮ್
ಅದೇನ್ ಹೇಳ, ಬೇಗ ಬೇಗ ಮಾಡ್ಕೊಟ್ಬಿಡ್ತೀನಿ.
ಏ ಅದೇನ್ ಅಂತ ದೊಡ್ಡ ಕೆಲ್ಸ ಏನಲ್ಲ ರೀ. ನಮ್ಮ ಮನೆ ಖಾಲಿ ಮನೆ ಇದೆಯಲ್ಲ, ಅಲ್ಲಿಗೆ ಒಂದು ನೆಲ್ಲಿ ಏಳಿಸ್ಬೇಕು ಅಂತಿದ್ದೆ. ಅದಕ್ಕೆ ನಿಮ್ ಪಂಚಾಯತಿ ಹತ್ರ ಹೋದಾಗ ನಿಮ್ದು ಒತ್ತಿಸ್ಕೊಂಡು ಹಾಕಿಸ್ಕೊಂಡ್ ಬರೋಗಿ ಅಂತ ಕಳ್ಸಿದ್ರು. ಅದೇ ಸೈನು, ಇದು ಏನು ಒತ್ತುತ್ತಾರಲ್ಲ, ಸೀಲು ಸೀಲು, ಹಾ ಅದು ಒತ್ತಿಸ್ಕೊ ಬರೋಗು ಅಂದ್ರೆ ಅದಕ್ಕೆ ಬಂದೆ.
ಸೀಲು ತೋ ತರಿಕೆ ನೋಡ್ ಕನಕ, ನನ್ಗೆ ಸಹಿ ಗಿಹಿ ಬರಲ್ದು, ನಂದೇನಿದ್ರು ಹೆಬ್ಬೆಟ್ಟು ಕಣಮ್ಮೆ.
ಆ ಬರಲ್ವಾ?
ಇದನ್ನು ಒಂದ್ ಸಾರಿ ಹಿಂಗ್ ಒತ್ತದೆ ಅಂದ್ರೆ ನಿನ್ ಕೆಲ್ಸ ಆದಂಗೆ.
ಹಾ,
ಲೋ ಮುಂಡೆ ಇದೆ, ಹೋಗಿ ಸೀಲು ಪ್ಯಾಡು ತಗೋಬಾರು.
ನನಗ್ ಗೊತ್ತಿತ್ತು ನಿನಗೆ ಯಾಕೆ ಇನ್ನೂ ಮದ್ವೆ ಆಗಿಲ್ಲ ಅಂತ. ಇದುವರೆಗೂ ಯಾರಿಗೂ ಒತ್ತೇ ಇಲ್ಲ ಅಂದ್ಮೇಲೆ ಎಲ್ಲಿಂದ ಬಂದದು ಮಕ್ಳು ಮರಿ?
ಸರಿ ಆಯ್ತು, ನೀವು ಸೈನು ಸಿಗ್ನೇಚರ್ ಹಾಕ್ಬಿಟ್ರೆ, ಒತ್ತು ಬಿಟ್ರೆ ನಾನು ಹೋಗ್ಬಿಟ್ಟು ಹಾಕಿಸ್ಕೊಬಿಡ್ತೀನಿ.
ಥೋ ತರಿಕೆ ಕನಕ, ಈ ಕಾಕೈ ನೆಬ್ಬೆಟ್ ಪವರ್ ಏನು ಅಂತ ನಿನಗಿನ್ನೂ ಗೊತ್ತಿಲ್ಲ ಕಣಮ್ಮೆ.
ಹಾ ಹಾ ಅಲ್ಲ, ನನಗೊಂದು ಅನುಮಾನ, ನೆಟ್ಟಿಗೊಂದು ಸೈನ್ ಹಾಕಕ್ ಬರಲ್ಲ, ಒಂದು ಸೀಲ್ ಹೊಡಿಯಕ್ ಬರಲ್ಲ, ಅದ್ ಹೆಂಗ್ ಅಧ್ಯಕ್ಷರು ಆದ್ರಿ ನೀವು ಅಂತ.
ಮಕ ನೋಡ್ ಮಣೆ ಹಾಕೋದಲ್ಲ, ಗುಣ ನೋಡ್ ಅಳಿಬೇಕು.
ಆ
ಅದು ನಿನ್ಗೆ ಅರ್ಥ ಆಗಲ್ಲ.
ಹುಳ ಹುಳ ನೋಡ್ಬೇಕಾ? ಹುಳ ನೋಡ್ಬೇಕು, ಎಲ್ಲಿದದ್ ಹುಳ?
ಹುಳ ಅಲ್ಲ ಕಣೆ, ಮಕ ಗುಣ.
ಆ ಓ, ಗುಣ ನೋಡಿ ಮಣೆ ಹಾಕ್ಬೇಕು ಅಂತ ಹೇಳ್ತಿದ್ದೀರಾ?
ನೀವೆಲ್ಲ ಅಂಗನವಾಡಿ ಟೀಚರು, ನಿಮ್ಗೆ ಇವೆಲ್ಲ ಅರ್ಥ ಆಗೋದಿಲ್ಲ.
ಹಾ ಹಾ, ನೀನು ಒತ್ತಕ್ ಬರ್ದಿಲ್ದಿರೋ ನೀನೇ ಅಧ್ಯಕ್ಷ ಆಗಿರ್ಬೇಕಾದಾಗ ನಾನೆಲ್ಲ ಬರೆಯೋಳು, ನಾನು ಅಂಗನವಾಡಿ ಟೀಚರ್ ಆಗ್ಬಾರ್ದಾ?
ಕನಕ, ಅದೆಲ್ಲಿ ಒತ್ಬೇಕು ನೀನೇ ಒತ್ಕಳೆ.
ಆ ಆ ಬಾಯ್ಲಿ ಕೊಡಿಲಿಂದು. ಏನ್ರಿ ನಿಮ್ದು ಕಾವು ಜಾಸ್ತಿಯಾಗಿ ನಿಮ್ದು ಇಷ್ಟು ದಪ್ಪ ಆಗ್ಬಿಟ್ಟೈತಲ್ಲ, ಏನ್ರಿ ಇದು?
ಏನ್ ಏನ್ ಮೇಡಮ್ ಅವರೇ, ನಮ್ ದೊಣೆಯವ್ರ ಅಬ್ರ ದಪ್ಪ ಪವರ್ ಆಗಿರೋದು
ಛೀ, ಥು, ನಿನ್ ಮುಟುಕಾಯಿ ಬಕ್ ಹಾಕ್ಬಿಡ್ತೀನಿ ನೋಡು, ಮೆಣಸಿನ್ಕಾಯಿ ತುರ್ಕ್ಬಿಡ್ತೀನಿ ಮೂದೇವಿ ತಂದು. ಹೆಬ್ಬೆಟ್ಟು ಕಲ ಹೆಬ್ಬೆಟ್ಟು.
ಅಷ್ಟೇನಾ?
ಆ
ನಾನೇನೋ ಅನ್ಕೊಬಿಟ್ಟಿದೆ.
ಏನು ಅನ್ನೋದಿಂದ ಅಳ್ಳಾಡ್ತೈತೆ, ಒಸಿ ನಿಂದಿಸ್ಕೊ ಲಾಡಿ.
ಕನಕ, ನೀ ನಂದ ಹಿಂಗೆ ಭದ್ರವಾಗಿ ಹಿಡ್ಕೊಂಡು.
ಆ ಇರಿ ಇರಿ, ನಂದು ತೆಗಿತೀನಿ ಜಾಸ್ತಿ. ಹ್ಞೂ
ಕನಕ, ನೀ ನಂದ್ ಹಿಂಗ್ ಭದ್ರವಾಗಿ ಹಿಡ್ಕೊಂಡು ಒತ್ತಿಸ್ಕೋತಾ ಇದ್ರೆ ನನ್ಗೇನೋ ಒಂಥರ ಆಗ್ತಾ ಇದೆ ಕಣಮ್ಮೆ.
ಆ ಆ ಆ ಹಾಂ
ಕನಕ, ನಾಚ್ಕೋಬೇಡ, ಎಲ್ಲೆಲ್ಲಿ ಖಾಲಿ ಜಾಗ ಇದೆಯೋ ಅಲ್ಲೆಲ್ಲ ಒತ್ತಿಸ್ಕೋ, ನನ್ಗೇನು ಬೇಜಾರಿಲ್ಲ.
ಹ್ಮ್ ಹ್ಮ್ ಆ ನಿಮ್ಮ ಮನೆ ಆಸ್ ನಿಮ್ಮ ಮನೆ ಆಸ್ತಿ ಪತ್ರ ಏನಾದ್ರು ತಗೊಬಂದಿರ ಮಗನೇ ಯಾಮಾರ್ಸ್ಬಿಟ್ಟಾದ್ರೂ ಒತ್ತಿಸ್ಕೊಬಿಡ್ತಿದ್ದೆ ಕಲ. ಏನ್ ಮಾಡೋದು, ಅದು ತಂದಿಲ್ವೇ? ರೀ ರೀ ಕಾಕೈನವ್ರೆ, ನೀವು ಒತ್ತಿದ್ದನ್ನ ನಾನು ಯಾರ ಹತ್ರನೂ ಹೇಳೋದಿಲ್ಲ ಆಯ್ತಾ?
ಕನಕ,
ಇರಿ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಐತೆ, ನಾನು ಹೇಳಿದ ತಕ್ಷಣ ಟಕ್ ಅಂತ ಹೆಬ್ಬೆಟ್ಟು ಒತ್ತಿ ಕೊಟ್ಬಿಟ್ರಲ್ಲ, ನಿಮಗೆ ನನ್ನ ಉಪಕಾರನ ಯಾವತ್ತೂ ಮರೆಯೋದಿಲ್ಲ.
ಅಷ್ಟ್ ಮಾಡಿ ಪುಣ್ಯ ಕಡ್ಕೋ.
ಆ ಆ
ಕನಕ, ನಾನ್ ಸಹಿ ಮಾಡಿರೋ ವಿಷಯನ ಯಾರಿಗೂ ಹೇಳ್ಬೇಡ.
ಆ
ಆಮೇಲೆ ನನಗ್ ಮಾಡು ನನಗ್ ಮಾಡು ಅಂತ ನನ್ನ ಹಿಂದೆನೆ ಬಂದ್ಬಿಡ್ತಾರೆ ಕಣಮ್ಮೆ.
ಹಂಗ
ಹ್ಮ್,
ದೇವಸ್ಥಾನ ಏನ್ ಮಾಡು ಮಾಡು ಅಂತ ಬರೋದು ಸೈನಾ?
ಸೈನಾ
ಸರಿ ಬಿಡಿ, ನೀವು ಹೆಬ್ಬೆಟ್ಟು ಒತ್ತಿದ್ದನ್ನ ನಾನು ಯಾರ ಹತ್ರನೂ ಹೇಳಕ್ಕಿಲ್ಲ. ಆದ್ರೂ ನಾನು ಒಂದೇ ಒಂದು ಹೆಬ್ಬೆಟ್ಟು ಒತ್ತಿ ಅಂದಿದ ತಕ್ಷಣ ಎಷ್ಟು ಬೇಗ ನನ್ನ ಕೆಲಸನ ಸಲೀಸಾಗಿ ಮಾಡಿಕೊಟ್ರಿ. ಅಷ್ಟೊಂದು ಪ್ರೀತಿ ನಿಮಗೆ, ನಿಮ್ಮ ಉಪಕಾರ ನಾನು ಯಾವತ್ತೂ ಮರೆಯಕ್ಕಿಲ್ಲ.
ಅಷ್ಟ್ ಮಾಡಿ ಪುಣ್ಯ ಕಡ್ಕೋ.
ಆ ಆ ಆ
ಕನಕ, ನೀನ್ ನಂಗೆ ಸೈನ್ ಮಾಡೋದು ಹೇಳ್ಕೊಡ್ತೀಯಾ?
ಅಯ್ಯೋ, ಒತ್ತಿಸ್ಕೊಳ್ಳೋ ನೀನೇ ಇರ್ಬೇಕಾದ್ರೆ ಬರ್ಸೋಣ ನನ್ನ ಕೈಲಾಗಲ್ವಾ? ಸರಿ ಆಯ್ತು, ನಿಮ್ಗೆ ಸೈನ ಯಾಕೆ ಮಾಡಬೇಕು ಅಂತ ನಾನು ನಿಮ್ಗೆ ಟ್ರೈನಿಂಗ್ ಕೊಡ್ತೀನಿ.
ನೋಡ್ ಕನಕ, ನನ್ನ ಹತ್ರ ಸ್ಲೇಟು ಬಳಪ ಇಲ್ಲ, ಸದ್ಯಕ್ಕಿರೋದೇ ಈ ಪೆನ್ನು ಪೇಪರು.
ಆ ಆ ಆ
ಇದ್ರಲ್ಲೇ ನನ್ಗೆ ಹೆಂಗ್ ಬರೆಯೋದು ಅಂತ ಹೇಳ್ಕೊಡು.
ಏನ್ ನಿನ್ನ ಹೆಸರು?
ಕಾಕಯ್ಯ ಅಂತ.
ಕಾಕಯ್ಯನ
ಇಲ್ಲೇನೋ ನೋಡ್ತೀಯ ಮುಂಡೆದೆ, ನೋಡತ್ತವ್ ನೋಡೋದಿಲ್ಲ, ಇಲ್ಲಿ ಬಂದ ಇಡ್ರುಸ್ಕಂದಿ ನಂದು ಒಂದು ಅನ್ಕಂಡಿ
ಮಾಡಿ
ಏನಂತೆ ಒಂದು
ಹೋಗೋ ಮುಂಡೆದೆ.
ಮಾಡಿಸ್ಕೋ ಮಾಡಿಸ್ಕೋ ಹೋಯ್ತೀರಿ.
ಕಾಕಯ್ಯವ್ರೆ, ಅವನು ಯಾಕೋ ಬಂದು ಬಂದು ನಮ್ಮಿಬ್ಬರ ಮಧ್ಯೆ ಡಿಸ್ಟರ್ಬ್ ಮಾಡ್ತವನೆ.
ಅದು ಇರ್ಲಿ ಬಿಡು ಕನಕ.
ಹಾ, ಹಿಡ್ಕೊ ನಿಂದು. ಬರಿತಾ ಇದ್ಯಾ?
ಕಾ ಕಾ ಯಾ ಕನಕ, ನೀ ನಂದು ಹಿಂಗ್ ಹಿಡ್ಕಂಡೆ ಕಾ ಕಾ ಅಂತ ಬರಿತಾ ಇದ್ರೆ ನನ್ ಮೈಯೆಲ್ಲ ಜುಮ್ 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 ಅಂತ ಅನಿಸ್ತಾ ಇದೆ ಕಣಮ್ಮಿ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಕಾ ಹ್ಮ್ ನಂಗೂ ಅಷ್ಟೇ ಕಾಕಯ್ಯನವ್ರೆ, ನಿಮ್ಮ ಕೈನ ಹಿಡ್ಕೊಂಡು ನನ್ನ ಹೆಸರ ಬರೆಸ್ತಾ ಇದ್ರೆ ನನಗೆ ಚುಮ್ಮು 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 ಅಂತ ಆಗ್ತಾ ಇದೆ.
ಹಂಗ.
ಹ್ಮ್.